ನಮಸ್ಕಾರ ಬಂಧುಲೆ, Star ತುಳುನಾಡು ಚಾನಲ್ಗೆ ಸ್ವಾಗತ. ಬಂಧುಲೆ, ಮಾತೆರೆಗ್ಲ ಚೌತಿ ಪರ್ಬದ ಎಡ್ಡೆಪುಲು. ಅಷ್ಟಮಿ ಕರಿದು 12 ದಿನತ್ತಾನಿ ಚೌತಿ ಪರ್ಬ ಬರ್ಪುಂಡು. ಈ ಚೌತಿ ಪರ್ಬನು ಹಿಂದೂ ಬಾಂಧವೆರು ಇಡೀ ಭೂಲೋಕೊಡು ಆಚರಣೆ ಮಲ್ಪೆರು. ಗಣೇಶ ದೇವೆರು ಲೋಕೊಡಿತ್ತಿನ ಗಣಕುಲೆಗ್ ಅಂಚನೆ ದೈವೊಲೆಗ್ ಅಧಿಪತಿಗೆ. ನಮ ವಾ ದೇವತಾ ಕಾರ್ಯ ಮಲ್ಪುಂಡಲ ದುಂಬುತ್ತ ಗಣಪತಿಗ್ ಕಾಣಿಕೆ ದೀದು ಗಣಪತಿನ ದುಂಬು ದೀದು ನೆನೆವರಿಕೆ ಮಲ್ಪಂದೆ ಇತ್ತಂಡ ನಮ್ಮ ವಾ ಕಾರ್ಯಲ ಸಾರ್ಥಕ ಆವಂದು ಪನ್ಪೇರು. ಚೌತಿದಾನಿ ಗಣಪತಿ ದೇವರಿಗೆ ಮೋದಕ ಕಡುಂಬು ಬುಕ್ಕ ಕದಿಕೆ ಪಜಿರು ಪಂಡ ಬಾರಿ ಇಷ್ಟಗೆ. ಚೌತಿದಾನಿ ಬೋಡಿತ್ತಿನಾತ್ ಕಡುಂಬು ತಿಂದುದು ಯಾವಂದಿನಕ್ಕೆ ಕದಿರು ಪಜಿರು ತಿನ್ಪೇರು. ತಿಂದು ತಿಂದು ಬಂಜಿ ಪುಡ ಉಂಡು. ಅಲ್ಪನೆ ಕೈತಲು ಪರತೊಂದು ಪೋಪುನ ಸರ್ಪನು ತನ್ನ ಬಂಜಿಗೆ ಸುತ್ತೊನ್ವೆರಿಗೆ. ಉಂದೇನು ಮಿತ್ತು ಬಾನೊಡು ಚಂದ್ರದೇವೆರ್ ತೂದು ತೆಲ್ತೇರಿಗೆ. ಗಣಪತಿಗೆ ಕೋಪ ಬತ್ತದು ತನ್ನ ಒಂಜಿ ದಾಡೆನು ಪೊಲ್ತುದು ಚಂದ್ರದೇವರಿಗೆ ದಕ್ಕದು ಶಾಪ ಕೊರ್ಪೇರು. ಚೌತಿದಾನಿ ಚಂದ್ರದೇವರೆನು ತೂಪುನಕ್ಲೆಗ್ ದೋಷ ಬರಡೆಂದು ಶಾಪ ಕೊರ್ಪೇರು. ಅಂಚ ಚೌತಿದಾನಿ ಚಂದ್ರದೇವೆರು ತುಯ್ಯರ ತಿಕ್ಕುಜೇರು. ಗಣಪತಿ ದೇವರಿಗೆ ಪುಟ್ಟುನಗನಿ ಆನೆದ ಮಂಡೆ ಸೊಂಡಿಲು ಇಪ್ಪುಜಿ. ಗಣಪತಿ ಪುಟ್ಟುನ ಒಂಜಿ ಕತೆನೇ ಉಂಡು. ಆರೆನ ಅಮ್ಮ ಪಾರ್ವತಿ ದೇವಿ ಇಲ್ಲಲು ಒರ್ತಿಯೆ ಇಪ್ಪುನಗ ಬೇಜಾರು ಕಲವರೆಂದು ತನ್ನ ಮೆಯ್ತ ಬೆಗರದ ಕುರೆನು ಒಂಜಿ ಬಾಲೆದ ರೂಪ ಮಲ್ತದು ಜೀವ ಕಲೆ ಕೊರ್ಪೆರಿಗೆ. ಬೊಕ ಇಲ್ಲದ ಬಾಕಿಲ್ಡು ಏರ್ಲ ಇಲ್ಲುದೊಲೈ ಬರಂದಿಲೆಕ ಕಾಪೆರ ಉಂತದು ಆರೆನ ಬೇಲೆ ಮಲ್ತೊಂದಿಪ್ಪುವೆರು. ಈಶ್ವರ ದೇವೆರು ಕೈಲಾಸೊರ್ದು ಬಣ್ಣಗ ಇಲ್ಲಿಗೆ ಪೊಗ್ಗೆರೆ ಏರೆಲ್ನ ಬುಡೆರ ಬಲ್ಲಿಂದು ಅಪ್ಪೆನ ಅಪ್ಪನೆ ಆತಂದು ಈಶ್ವರ ದೇವೆರೆನು ಪೊಗ್ಗೆರೆ ಬುಡ್ಪುಜೆರು. ಈಶ್ವರ ದೇವರಿಗೆ ಕೋಪ ಬತ್ತದು ತನ್ನ ಚಂದ್ರಾಯುಧೊಡು ಬಾಲೆ ಗಣಪತಿನ ತರೆ ಕಡ್ಪೆರಿಗೆ. ಪಾರ್ವತಿ ದೇವಿ ಬತ್ತದು ತೂನಗ ಬಾಲೆದ ತರೆ ಕಡ್ತಿನೇನು ತೂದು ಈಶ್ವರ ದೇವೆರೆಡ ಬಾಲೆನ ಜುವ ಮಲ್ತು ಕೊರ್ಲೆ ಇಜಿಂಡ ಯಾನು ಸೈಪೆಂದು ಪನ್ಪೇರಿಗೆ. ಪಾರ್ವತಿನ ಬೊಬ್ಬೆ ತಡೆವರೆ ಆವಂದೆ ಈಶ್ವರ ದೇವೆರು ಭೂಲೋಕಗು ಜನ ಕಡಪುಡುವೆರು. ಬುಕ ಅಲ್ಪ ಅಪ್ಪನೆಲ ಕೊರ್ಪೇರು. ತೆನ್ಕೈ ಬಡಕೈಗೆ ತರೆ ಪಾರ್ದು ಜೈದಿನ ನರಮಣಿ ಪ್ರಾಣಿ ಏರ್ಲ ಆವು ಅಕ್ಲೆನ ತರೆ ಕರ್ತದು ಕನಲೆಂದು ಆಜ್ಞೆ ಮಲ್ಪೇರು. ಅಂಚನಿ ಸೇವಕೆರು ಭೂಲೋಕೊಡು ನಾಡ್ವೇರು. ಓಲು ತೂಂಡಲ ತೆನ್ಕೈ ಬಡಕೈಗೆ ಏರ್ಲ ತರೆ ಪಾರ್ದು ಜೆತ್ತದು ಜೇರು. ಕಡೇಕ್ ಒಂಜಿ ಆನೆದ ಕಿನ್ನಿ ತೆನ್ಕೈ ಬಡಕೈಗೆ ತರೆ ಪಾರ್ದು ಜೆತ್ತದಿಪ್ಪುಂಡು. ಐತ್ತ ತರೆ ಕರ್ತದು ಕೊಂಡೊಪ್ಪೇರು. ಆನೆದ ತರೆನು ಬಾಲೆಗೆ ಜೋಡಣೆ ಮಲ್ತದು ಬಾಲೆನು ಜುವ ಮಲ್ಪೇರು. ಅಂಚಾದು ಆನೆದ ತರೆ ಇತ್ತನಿಕ್ ಗಜಮುಖೆಂದು ಗಣಪತಿಂದು ಪುದರ್ ದೀಪೇರು. ಒಂಜಿ ಸರ್ತಿ ಗಣಪತಿನ ಅನ್ನೆ ಸನ್ಮುಖನ್ಲ ಗಣಪತಿನ್ಲ ಒಟ್ಟಿಗೆ ಭೂಲೋಕ ತಿರ್ಗದು ಏರು ಬೇಗ ಬರ್ಪೆರೆಂದು ತೂವೊಡು ಕಡಪುಡುವೆರು. ಸನ್ಮುಖೆ ಆಯನ ವಾಹನ ನವಿಲುಡು ಕುಲೊಂದು ಭೂಲೋಕ ಸುತ್ತೆರ ಪೋಯೆ.
ಗಣಪತಿಗ್ ತನ್ನ ಮಲ್ಲ ಬಂಜಿನ್ ತುಂಬೊಂದು ಎಲಿತ್ತ ಮಿತ್ತ್ ಕುಲ್ಲೊಂದು ಭೂಮಂಡಲ ಸುತ್ತಿದ್ ಬರ್ಯರ ಆವಂದಿನೆಕ್ ಅಪ್ಪೆಮ್ಮನ ಒಂಜಿ ಸುತ್ತು ಬತ್ತುದು ಉಂತುವೆ. ಬುಕ ಪಂಡೆ, ಇಡೀ ಭೂಲೋಕೊನೆ ಅಪ್ಪೆಮ್ಮೆ, ಅಕ್ಲೆನ ಸುತ್ತು ಬತ್ತುಂಡ ಇಡೀ ಭೂಮಂಡಲ ಸುತ್ತಿಲೆಕ್ಕನೆ ಆಪುಂಡು. ಅಂಚಾದ್ ಈಶ್ವರ ದೇವೆರ್ ಗಣಪತಿ ದೇವೆರೆಗ್ ವರ ಕೊರ್ಪೆರ್. ಪೂರ ದೇವೆರೆರ್ದುಲ ದುಂಬು ಗಣಪತಿಗ್ ಪೂಜೆ ಪುರಸ್ಕಾರ ತಿಕಡುಂದು ವರ ಕೊರ್ಪೆರ್. ಅಂಚಾದ್ ಗಣಪತಿನ ನೆನಪಂದೆ ವಾ ಕೆಲಸಲ ಮಲ್ಪೆರ ಬಲ್ಲಿಗೆ. ವಿದ್ಯೆ ಬುದ್ಧಿ ಶ್ರದ್ಧೆನ್ ಕೊರ್ಪುನ ಗಣಪತಿ ದೇವೆರ್ ಚೌತಿದಾನಿ ಗಣಪತಿನ ಮೂರ್ತಿ ದೀದ್ ಇಲ್ಲಿಲ್ಲು ಬುಕ ಸಾರ್ವಜನಿಕವಾದ್ ಆಚರಣೆ ಮಲ್ತುಂಡ ಬರ್ಪುನ ದುರಿತುಲೆನ್ ದೂರ ಮಲ್ಪೆರ್, ಸಕಲ ಸಂಪತ್ತು ಕೊರ್ಪೆರ್ ಪನ್ಪುನ ನಂಬಿಕೆ. ಅಂಚನೆ ಬಂತುಲೆ ಈ ಸಾರ್ವಜನಿಕವಾದ ಚೌತಿನ 1894 ಬಾಲಗಂಗಾಧರ ತಿಲಕೆರ್ ಮಲ್ಪೆರ್. ದಾಯೆ ಪಂಡ 1870 ಬ್ರಿಟಿಷೆರ್ನಕ್ಲು ಒಂಜಿ ರೂಲ್ಸ್ ಮಲ್ತ್ ದಿಪ್ಪುವೆರ್. ದಾದ ಪಂಡ ಸಾರ್ವಜನಿಕವಾದ್ ಅಂಚನೆ ರಾಜಕೀಯವಾದ್ 20 ಜನರ್ದ್ ಜಾಸ್ತಿ ಜನ ಸೇರಿಯರ ಬಲ್ಲಿ ಪಂದ್ ಪನ್ಪೆರ್. ಅಂಚ ಈ ಮುಸ್ಲಿಂ ಧರ್ಮದಕ್ಲು ಶುಕ್ರವಾರದಾನಿ ನಮಾಜ್ಗ್ ಪೋಪೆರ್. ಅವು ಒಂಜಿ ಅಕ್ಲೆನ ಧಾರ್ಮಿಕ ಆಚರಣೆ ಪಂದ್ ಐಕ್ ಬ್ರಿಟಿಷೆರ್ನಕ್ಲು ರೂಲ್ಸ್ ಪಾಡ್ದಿಪ್ಪುಜೆರಿಗೆ. ಅಂಚ ಬಾಲಗಂಗಾಧರ ತಿಲಕೆರ್ ಹಿಂದುಲೆಗ್ಲ ಇಂಚನೆ ದಾದಾಂಡಲ ಸೇರುನಂಚಿನ ಧಾರ್ಮಿಕ ಆಚರಣೆ ದೀವೊಡು ಪಂದ್ ಯೋಚನೆ ಮಲ್ತೊಂದಿಪ್ಪುನಗ ಪುಣೆಟ್ ಬಾಬಾ ಸಾಹೇಬ್ ಲಕ್ಷ್ಮಣ್ ಜಾವ್ಲೆ ಪನ್ಪುನಾರ್ ಸಾರ್ವಜನಿಕವಾದ್ ಗಣಪತಿನ ಕುಲ್ಲಾದ್ ಪೂಜೆ ಮಲ್ತೊಂದಿಪ್ಪುವೆರ್. ಅಂಚನೆ ಜನಲ ಸುಮಾರು ಸೇರುದಿಪ್ಪುವೆರ್. ಅವು ಬಾರಿ ಪೊರ್ಲುಡು ನಡಪುಂಡು. ಉಂದೆನ್ ತೂಯಿನ ತಿಲಕೆರ್ ಆರ್ನ ಕೇಸರಿ ಪನ್ಪುನ ನ್ಯೂಸ್ ಪೇಪರ್ಡ್ ಬರೆಪೆರ್. ಐನ್ ತೂದು ಜನಕ್ಕುಲು ಮಾತಾದಿಕ್ಡ್ಲ ಬ್ರಿಟಿಷೆರ್ನ ರೂಲ್ಸುಗು ಎದುರಾದ್ ಸಾರ್ವಜನಿಕವಾದ ಚೌತಿನ ಸುರು ಮಲ್ಪುವೆರ್ಗೆ. ಅಂಚನೆ ಬಂದುಲೆ ಐಕ್ ದುಂಬು ಚೌತಿ ಮಲ್ತೊಂದಿಜ್ಜಂಡ ಪಂದ್ ಕೇನ್ನಾಂಡ ಐಕ್ ದುಂಬುಲ ಇತ್ತುಂಡು ಬಂದುಲೆ. ಇಲ್ಲಲೆ ಚೌತಿ ಮಲ್ತೊಂದಿತ್ತೆರಿಗೆ. ಸುರುಕು ಮರಾಠೆರ್ ಚೌತಿನ ಮಲ್ಪೆರ ಸುರು ಮಲ್ತನಗೆ ಛತ್ರಪತಿ ಶಿವಾಜಿ ಮಹಾರಾಜೆರ್ನ ಕಾಲೊಡೆ ಚೌತಿನ ಆಚರಣೆ ಮಲ್ತೊಂದಿತ್ತೆರ್ ಪಂದ್ ಇತಿಹಾಸ ಪನ್ಪುಂಡು. ಉಂದು ಬಂದುಲೆ ನಮ್ಮ ಸಾರ್ವಜನಿಕವಾದ ಚೌತಿನ ದಾಯೆ ಮಲ್ತೆರ್ ಪಂದ್. ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಅಂಚನೆ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ, ವಿಡಿಯೋಗು ಕಮೆಂಟ್ ಮನ್ಪುಲೆ, ಆಯ್ನಾತ್ ಜನಕ್ಕೆ ಶೇರ್ ಮನ್ಪುಲೆ ಬಂದುಲೆ. ಧನ್ಯವಾದ. ಜೈ ತುಳುನಾಡು.